ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ನಾನಿವತ್ತು ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಈಗ ಮಿಡ್ಲ್ ಏಜಲ್ಲಿ ಇರುವಂಥ ಹೆಣ್ಮಕ್ಕಳು ಕೆಲವೊಂದು ಸತಿ ಈ ಥರ ಹೇಳಿರೋದನ್ನು ನಾನು ಕೇಳಿದ್ದೀನಿ. ಅಯ್ಯೋ, ಅಂದರೆ ಹೌಸ್ ವೈಫ್ ಆಗಿರ್ತಾರೆ ಅವ್ರು, ಅಯ್ಯೋ ನಾ ಏನೂ ಮಾಡೇ ಇಲ್ಲ, ಅಯ್ಯೋ ನನ್ನ ಹತ್ರ ಏನೂ ಆಗೇ ಇಲ್ಲ, ನಾನು ಸುಮ್ಮನೆ ಎಲ್ಲದಕ್ಕೂ ಯಜಮಾನ್ರ ಹತ್ರ ಡಿಪೆಂಡ್ ಆಗಬೇಕು, ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ, ಈ ಥರ ಮಾತಾಡಿರೋದನ್ನು ನಾನು ನೋಡಿದ್ದೀನಿ ತುಂಬ ಸರಿ. ಬಟ್ ಏನಂತಂದರೆ, ನನಗನ್ಸೋ ಮಟ್ಟಿಗೆ ತಾಯಂದಿರೇ, ನೀವು ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದೀರಿ ಅಂತಂದರೆ, ನೀವು ಎಜುಕೇಟೆಡ್ ಆಲ್ಮೋಸ್ಟ್ ಈಗಂತೂ ಎಲ್ಲರೂ ಎಜುಕೇಟೆಡ್ ಆಗೇ ಇರ್ತಾರೆ, ಯಾರೂ ಎಜುಕೇಷನ್ ಇಲ್ಲದೆ ಅಂತೂ ಯಾರೂ ಇರೋದಿಲ್ಲ ಮಿಡ್ಲ್ ಏಜಲ್ಲಿ ಇರುವಂಥವ್ರು. ಯಾಕಂದರೆ ಆ ಜನ್ರೇಷನಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಎಜುಕೇಷನ್ ಕೊಟ್ಟೇ ಕೊಟ್ಟಿರ್ತಾರೆ. ನೀವು ತಾಯಂದಿರೇ ಎಷ್ಟು ದೊಡ್ಡ ತ್ಯಾಗ ಮಾಡಿದ್ದೀರಿ ಅಂತಂದರೆ, ನೀವು ಹೇಗೆ ನಿಮ್ಮ ಮಕ್ಕಳನ್ನು ಬೆಳೆಸ್ತಾ ಇದ್ದೀರೋ, ನೀವು ಹೇಗೆ ನಿಮ್ಮ ಮಕ್ಕಳನ್ನು ತಿದ್ದುತ್ತಾ ಇದ್ದೀರೋ, ಅವರಿಗೇನು ನೀವು ಎಮೋಷ್ನಲ್ ಸಪೋರ್ಟು, ಮೋರಲ್ ಸಪೋರ್ಟ್ ಕೊಡ್ತಾ ಇದ್ದೀರೋ, ಅಥವಾ ಅವರಿಗೆ ಕಾಲ ಕಾಲಕ್ಕೆ ಸರಿಯಾಗಿ ಊಟ ತಿಂಡಿಯನ್ನು ಕೊಡ್ತಾ ಇದ್ದೀರೋ, ಆ ರೀತಿ ಹೊರಗಡೆ ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ಖಂಡಿತ ಸಾಧ್ಯ ಇಲ್ಲ. ಅವರು ಒಂದನ್ನು ಪಡೆಯೋದಕ್ಕೆ ಹೋಗಿ ಇನ್ನೊಂದ್ರ ಜೊತೆ ಅವರು ಕಾಂಪ್ರಮೈಸ್ ಮಾಡಿರ್ತಾರೆ, ಅಥವಾ ಯಾವುದೋ ಒಂದು ವಿಷಯವನ್ನು ಪಡೆಯೋದಕ್ಕೆ ಹೋಗಿ ಇನ್ನೊಂದು ವಿಷಯವನ್ನು ತ್ಯಾಗ ಮಾಡಿರ್ತಾರೆ. ನೀವು ಮಕ್ಕಳಿಗೋಸ್ಕರ, ಸಂಸಾರಕ್ಕೋಸ್ಕರ ನಿಮ್ಮ ಕರಿಯರನ್ನು ನೀವು ತ್ಯಾಗ ಮಾಡಿದ್ದೀರಿ. ನೀವುಗಳು ತುಂಬ ಗ್ರೇಟು ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದು ವರ್ಷ 2 ವರ್ಷ ಆ ಥರ ಯಾರಾದರೂ ಇರ್ಬೋದೇನೋ, ಇಲ್ಲ ನಾವು ಆಮೇಲೆ ಅಯ್ಯೋ ನಮಗೆ ಬೋರ್ ಆಗ್ತಾ ಇದೆ, ನಾವು ಏನಾದರೂ ಒಂದು ಮಾಡಲೇಬೇಕು ಅಂತ ಹೇಳಿ ನೀವು ಬೇರೆ ಏನಾದರೂ ಕೆಲಸ ಮಾಡ್ತೀವಿ ಅಂತ ಹೋಗೋದಕ್ಕೆ ನಿಮಗೂ ವಿಚಾರ ಅನಿಸಿರ್ಬೋದು. ಬಟ್ ಏನೇ ಅಂತಾದ್ರೂ ಒಂದು ಇಬ್ಬರು ಮಕ್ಕಳು ಒಂದು ಗಂಡ ಇರುವಂಥ ಫ್ಯಾಮಿಲಿ ಒಳಗೆ ಒಂದು ಹೆಣ್ಮಗಳಿಗೆ ಅಥವಾ ಒಂದು ಸ್ತ್ರೀಗೆ ಅಂತ ಹೇಳ್ಬೋದು, ಹೆಚ್ಚು ಕಮ್ಮಿ ದಿನದಲ್ಲಿ ರಾತ್ರಿ ನಿದ್ದೆ ಮಾಡೋಷ್ಟು ಟೈಮ್ ಬಿಟ್ಟರೆ ಮನೆಯನ್ನು ತುಂಬ ನೀಟಾಗಿ ಇಟ್ಕೊಂಡು, ಸರಿಯಾಗಿ ಎಲ್ಲ ಸೆಟಪ್ ಮಾಡಿಟ್ಕೊಂಡು, ಕಾಲ ಕಾಲಕ್ಕೆ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಿ, ರುಚಿ ರುಚಿಯಾದ ಅಡುಗೆಯನ್ನು ಬಡಿಸಿ ಎಲ್ಲ ಮಾಡೋದಕ್ಕೆ ನಿಮ್ಗೆ ಹೆಚ್ಚು ಕಮ್ಮಿ ದಿನದಲ್ಲಿ 1ರಿಂದ 2 ಗಂಟೆ ಮಾತ್ರನೇ ಟೈಮು ಮಿಕ್ಕೋದಕ್ಕೆ ಸಾಧ್ಯ. ತುಂಬ ಹೊತ್ತು ನೀವು ಹೊರಗಡೆ ಕೆಲಸ ಮಾಡುವಷ್ಟು ಹೊತ್ತು ಖಂಡಿತ ಮಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಆ ಟೈಮನ್ನು ನೀವು ಬೇರೇನೋ ಪೇಪರ್ ಓದೋದಕ್ಕೋ ಅಥವಾ ಯಾವುದೋ ಒಂದು ಸೀರಿಯಲ್ ನೋಡ್ಬೋದು, ಅಥವಾ ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ಬೋದು, ಅಥವಾ ಯಾರ ಹತ್ರ ಆದರೂ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತುಕತೆ ಆಡ್ಬೋದು, ಅಥವಾ ಯೋಗ ಮಾಡಿದ್ದಿರ್ಬೋದು, ಅಥವಾ ವಾಕಿಂಗ್ ಹೋಗಿದ್ದಿರ್ಬೋದು. ಆ ರೀತಿ ನೀವು ಉಪಯೋಗಿಸಿರ್ಬೋದು. ಬಿಟ್ಟರೆ ಅದಕ್ಕಿಂತ ಹೆಚ್ಚಿಗೆ ಸಮಯ ನಿಮಗೆ ಮಿಕ್ಕೋದಕ್ಕೆ ಸಾಧ್ಯ ಇಲ್ಲ. ಎಂಥ ದೊಡ್ಡ ತ್ಯಾಗವನ್ನು ನೀವು ಮಾಡ್ತಾ ಇದ್ದೀರಿ ಅಂತಂದರೆ, ಈ ಸಮಾಜಕ್ಕೆ ಒಂದು ಒಳ್ಳೆ ಜನ್ರೇಷನನ್ನು ನೀವು ಕೊಡ್ತಾ ಇದ್ದೀರಿ. ತಾಯಿ ಜೊತೆ ಪ್ರೀತಿ ವಿಶ್ವಾಸದಿಂದ ಬೆಳೆದ ಮಕ್ಕಳು ಯಾವತ್ತೂ ಜೀವನದಲ್ಲಿ ಸೋಲೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಅದು ಅಲ್ಲದೆ ಅವರು ಎಮೋಷ್ನಲಿ ತುಂಬ ಸ್ಟ್ರಾಂಗ್ ಆಗಿರ್ತಾರೆ ಆ ಮಕ್ಕಳು ಅಂತ ನನಗನ್ಸುತ್ತೆ. ಅದು ಅಲ್ಲದೆ ನಿಮ್ಮ ಮಕ್ಕಳ ಏನು ಭವಿಷ್ಯ ಏನಿದೆಯೋ ಅದಕ್ಕೆ ನೀವು ಭದ್ರ ಬುನಾದಿಯಾಗಿದ್ದೀರಿ ಅಂತ ನನಗನ್ಸುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ದಯವಿಟ್ಟು ಅಯ್ಯೋ ನಾನೇನು ಮಾಡೇ ಇಲ್ಲ, ನನ್ನ ಗಂಡನ ಹತ್ರನೇ ಎಲ್ಲ ಕೇಳಬೇಕು, ನಾನು ಅಯ್ಯೋ ನಾನು ಹೀಗೆ ಇದ್ಬಿಟ್ಟೆ ಅಂತ ಹೇಳಿ ದಯವಿಟ್ಟು ಅಂದ್ಕೊಳ್ಬೇಡಿ. ನಿಮ್ಮಂಥ ತ್ಯಾಗಮಯಿಗಳು ಈ ಸಮಾಜಕ್ಕೆ ಒಂದು ಉತ್ತಮ ಭವಿಷ್ಯ ಇರುವಂಥ, ಉತ್ತಮ ಸಂಸ್ಕಾರ ಇರುವಂಥ ಮುಂದಿನ ಪೀಳಿಗೆಯನ್ನು ಕೊಡ್ತಾ ಇದ್ದೀರಿ. ನಿಮಗೆ ಎಲ್ಲರೂ ಚಿರಋಣಿಯಾಗಿರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅದು ಅಲ್ಲದೆ ಏನಪ್ಪ ಅಂತಂದರೆ, ಈಗ ನೀವೇನು ನಾವು ಏನೂ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀರೋ, ಈ ಬೇರೆ ಯಾರೇ ಆದ್ರೂ, ಯಾಕಂದರೆ ಒಂದು ಮನೆ ಅನ್ನೋದು ಒಂದು ಮನೆಗೆ ಒಂದು ಲಕ್ಷಣ ಅಂತ ಅನಿಸೋದು, ಅದು ಎಷ್ಟೇ ದೊಡ್ಡ ಬಿಲ್ಡಿಂಗ್ ಆಗಿರ್ಬೋದು, ಎಷ್ಟೇ ಕೋಟಿ ಬೆಲೆ ಬಾಳುವಂಥ ಅದು ಕಟ್ಟಡನೇ ಆಗಿರ್ಬೋದು, ಅದು ಒಂದು ಮನೆ ಆಗೋದಕ್ಕೆ ಒಂದು ಸ್ತ್ರೀಯಿಂದ ಮಾತ್ರ ಸಾಧ್ಯ. ಅವಳು ಏನು ಕಾಲ ಕಾಲಕ್ಕೆ ಸರಿಯಾಗಿ ಎದ್ದು ಬೆಳಗ್ಗೆ ಆ ಮನೆಯನ್ನು ಶುಚಿಗೊಳಿಸಿ, ಎಲ್ಲ ಯಾರ್ಯಾರಿಗೆ ಏನೇನು ಊಟ ತಿಂಡಿ ಬೇಕೋ ನೋಡಿಕೊಂಡು, ವಯಸ್ಸಾದವರಿದ್ದರೆ ಅವರ ಆಗು ಹೋಗುಗಳನ್ನು ಕೇಳಿ ಹೇಳಿ, ಒಂದು ನಿಮ್ಮ ಯಜಮಾನ್ರ ಆದವರು ಹೊರಗಡೆ ಆರಾಮಾಗಿ ಅವರು ಟೆನ್ಷನ್ ಫ್ರೀಯಾಗಿ, ಓ ಮನೆಯೊಳಗೆ ಯಾರೋ ಒಬ್ಬರು ಇಡೀ ದಿನ ನೋಡ್ಕೊಳ್ಳೋರು ಇದ್ದಾರಲ್ಲ ಅಂತ ಹೇಳಿ ಏನೂ ಟೆನ್ಷನ್ ಇಲ್ಲದೆ ಅವರು ಆರಾಮಾಗಿ ಹೊರಗಡೆ ಕೆಲಸವನ್ನು ಸಂಪೂರ್ಣವಾಗಿ ನಿಭಾಯಿಸ್ಕೊಂಡು ಅವರು ಜೀವನದಲ್ಲಿ ಎತ್ತರಕ್ಕೆ ಬೆಳೆಯೋದಕ್ಕೆ ನೀವು ಸಹಕಾರಿಯಾಗಿದ್ದೀರಿ. ನಿಮ್ಮಂಥ ತ್ಯಾಗಮಯಿಗಳು ಈ ಸಮಾಜಕ್ಕೆ ಒಂದು ದೊಡ್ಡ ಆಸ್ತಿನೇ ವಿನಃ ನೀವು ನಾವೇನೂ ಮಾಡಿಲ್ಲ ಅಂತ ದಯವಿಟ್ಟು ಕೊರಗಬೇಡಿ ಅಂತ ಈ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ ನಿಮಗೆ, ನಿಮ್ಮ ಜಿಮೇಲ್ ಅಕೌಂಟ್ಗಾಗಲಿ ಅಥವಾ ನಿಮ್ಮ ಮೊಬೈಲ್ಗಾಗಲಿ ಯಾವುದೇ ತೊಂದರೆ ಆಗೋದಿಲ್ಲ ಸಬ್ಸ್ಕ್ರೈಬ್ ಮಾಡೋದ್ರಿಂದ. ಒಬ್ಬರಿಂದ ಒಬ್ಬರು ಬೆಳೆಯೋಣ ಅಂತ ಕೇಳ್ಕೊತೀನಿ. ನಮಗೆ ಗೊತ್ತಿರೋವಂಥ ನಾಲೆಜನ್ನು ನಾವು ನಿಮ್ಮಲ್ಲಿ ಶೇರ್ ಮಾಡ್ಕೋತೀವಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಅನ್ನೋದನ್ನು ನಮ್ಮ ಜೊತೆ ನೀವು ಹಂಚ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಇಷ್ಟೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಸ್ನೇಹಿತರೆ.